ಲೋಕಸಭಾ ಚುನಾವಣೆಯ ಅಂಗವಾಗಿ ತುರ್ವಿಹಾಳ ಪಟ್ಟಣದ ಪಿಡಬ್ಲ್ಯೂಡಿ ಕ್ಯಾಂಪ್ನಲ್ಲಿ ನಡೆದ ತುರ್ವಿಹಾಳ ಹಾಗೂ ತಿಡಿಗೋಳ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ congress ಕಾರ್ಯಕರ್ತರ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಆರ್ ಬಸನಗೌಡ, ತುರ್ವಿಹಾಳ ಚುನಾವಣೆ ಸಂದರ್ಭದಲ್ಲಿ ಅನೇಕ ಭರವಸೆಗಳನ್ನು ನೀಡಿ ಅನುಷ್ಠಾನಕ್ಕೆ ಬರಲಾಗದಂತಹ ಭರವಸೆಗಳು ಇಂದಿಗೂ ಉಳಿದಿದೆ. ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ರೂಪಾಯಿ ಹಣ ಜಮಾ ಮಾಡುವುದು ಹಾಗೂ ನಿರುದ್ಯೋಗ ನೀಗಿಸುವುದು ಸೇರಿದಂತೆ ಅನೇಕ ಭರವಸೆಯನ್ನು bjp ಈಡೇರಿಸಲಿಲ್ಲ. ಈ ಬಾರಿ ಕೇಂದ್ರ bjp ಸರ್ಕಾರದ ಸುಳ್ಳಿನ ಸಾಮ್ರಾಜ್ಯ ಉರುಳಲಿದೆ ಎಂದು ಗುಡುಗಿದರು.
ಇದೆಲ್ಲ ಆದ್ಮೇಲೆ ಈ bjp ಮಿತ್ರರು ಇನ್ನೂ ಸಾಧ್ಯ ಇದ್ದಷ್ಟು ಸುಳ್ಳು ಹೇಳ್ಕೊಂತ ಹೊರಟರು. ಏನಂದ್ರೆ ಎರಡನೇ ಸತಿ ಬೇರೆ ಗೆಲ್ಲಿಸಿಬಿಟ್ರಿ, ಈ ದೇಶದೊಳಗ ಮತ್ತೊಮ್ಮೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಆಗ್ಬಿಟ್ರು. ಅವ್ರಿಗೆ ಏನಾಗ್ಬಿಡುತ್ತೆ ಅಂದ್ರ ನಾವು ಸುಳ್ಳು ಹೇಳೋದನ್ನೇ ಜನರಿಗೆ ಒಂಥರ ಸುಖ ಸಿಗಕತ್ತೈತೆ ಅಂತ ತಿಳ್ಕೊಂಡು ಮತ್ತೆ ಡಬಲ್ ಸುಳ್ಳು ಹೇಳಕತ್ತೀವಿ. ಡಬಲ್ ಸುಳ್ಳು ಅಂದ್ರೆ ಏನು? ನಮ್ಮ ಯುವಕರಿಗೆ ಹೇಳಿದ್ರು, ಎಲ್ಲಿ ಬೇಕಲ್ಲಿ ನಿಂತು ನಮ್ಮ ಯುವಕರು bjp ಫ್ಲಾಗ್ ನೋಡಿದ್ರೆ ಸಾಕು, modi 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 ಅನ್ನೋರು. ಯಾಕಂತಾರಂತ ಹುಡುಗರು ಕೇಳಿದ್ವಿ. ಅವ್ರು ಹೇಳಿದ್ರು, ಸರ್ ನಾವು ಬಂದ್ರೆ ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತಾರ ಅಂದ್ರು. ಆ ಯುವಕರಿಗೆ ನಾನು ಮೊನ್ನೆ ಮಾತಾಡ್ತಾ ಹೇಳಿದೆ, ಎಲ್ಲಪ್ಪ ನಿಮ್ಮ ಉದ್ಯೋಗ ಅಂತ ಕೇಳಿದೆ. ಇದೇ ಮಾತನ್ನ modi ಅವರು ಕೇಳಿದ್ರು ಯುವಕರು. modi ಅವರು ಹೇಳಿದ್ರು, ಉದ್ಯೋಗ ಅಲ್ಲ, ಇವ್ರಿಗೆ ಹೇಳಿದ್ರು ಯುವಕರಿಗೆ ದಯಮಾಡಿ ಪಕೋಡ ಮಾರಕ್ ಹೋಗ್ರಿ ಅಂತಂದು. ಪಕೋಡ ಅಂದ್ರೆ ಗೊತ್ತಾಗತ್ತೆ, ಮಿರ್ಚಿ ಬಜಿ ಮಾರಕ್ ಹೋಗ್ರಿ ಅಂತ ಹೇಳಿದ್ರು. ಅದಕ್ಕೆ ಈ ಸದ್ಯ ಉದ್ಯೋಗ ನಮ್ಮ ಯುವಕರು ಸ್ವಲ್ಪ ಬುದ್ಧಿವಂತರಾಗಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೆ. ನಾನು ಮೊನ್ನೆ ಮಾತಾಡ್ತಾ ಒಂದು ಕಾರ್ಯಕ್ರಮದೊಳಗೆ ಹೇಳಿದಕ್ಕೆ bjp ಎಲ್ಲರಿಗೂ ಎಲ್ಲಿ ಬೇಕಲ್ಲೇ ಬ್ಯಾಡಗಿ ಮೆಣಸಿನ್ಕಾಯಿ ಕಡ್ದಂಗಾಗಿತ್ತು. ಏನ್ ಮಾತಾಡ್ತಿದ್ರು ಅಂದ್ರೆ ತಂಗಡಿಗೆ modi ಅವ್ರಿಗೆ ಮಾತಾಡ್ಬಿಟ್ಟ ಭಾರಿ ದೊಡ್ಡ ಅಪರಾಧ ಮಾಡಿದ್ರು ವಿಚಾರ ಹೇಳ್ತಾ ಇದ್ರು. ದೊಡ್ಡ ಅಪರಾಧ ವಿಚಾರ ನಾನು ಕೇಳಿದೆ. ಇಲ್ಲಿಯ ಸಂಸದರು, ಮಾಜಿ ಸಂಸದರು ಸನ್ಮಾನ್ಯ ವಿರೂಪಾಕ್ಷಪ್ಪ ಸಾಹೇಬ್ರು ಯಾವುದೋ ಒಂದು ಕಾರ್ಯಕ್ರಮದಾಗ ಮಾತಾಡಿದ್ರು. ತಂಗಡಿಗೆಯವರು ವಿರೂಪಾಕ್ಷ ಇದಕ್ಕೆ modi ಅವ್ರ ಬಗ್ಗೆ ಮಾತಾಡ್ಬಿಟ್ರು, ದೊಡ್ಡ ತಪ್ಪನ್ನ ಮಾಡ್ಬಿಟ್ರು. ನಾನು ಕೇಳ್ತೀನಿ, modi ಅವರಿಗೆ ಕ್ವಶನ್ ಮಾಡೋಕೆ ಶಕ್ತಿ ನಿಮಗೂ ಇದೆ, ನಮಗೂ ಇದೆ ಅನ್ನೋ ಮಾತನ್ನು ಹೇಳ್ಬೇಕಾಗತ್ತ ಬಂಧುಗಳೇ. ಯಾವ ಅರ್ಥದಲ್ಲಿ ಕೇಳಿದ್ದೀನಿ?